ಮೊದಲನೇದಾಗಿ ದಿವಂಗತ CV ವೆಂಕಟರಾಯಪ್ಪನವರ 109ನೇ ಜಯಂತಿ ಮತ್ತು 28ನೇ ದತ್ತಿ ದಿನಾಚರಣೆ ಕಾರ್ಯಕ್ರಮ. ಪ್ರತಿ ವರ್ಷ ಜುಲೈ ತಿಂಗಳು ಅಂತಂದರೆ ನಮ್ಮ ಎರಡೂ ದತ್ತಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಚಿಕ್ಕಬಳ್ಳಾಪುರದ ಎಲ್ಲ ಸಮಾಜದ ಮುಖಿಯಾಗಿ ಅತ್ಯಂತ ಹೆಚ್ಚು ಕಾರ್ಯಕ್ರಮಗಳು ನಡೀತಕ್ಕಂಥ ತಿಂಗಳು ಅಂತಂದರೆ ಜುಲೈ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ತಿಂಗಳಾದ್ಯಂತ ಮೊದಲನೇ ದಿನದಿಂದ ಹಿಡಿದು 30ನೇ ತಾರೀಕುವರೆಗೂ ಸಹ ಪ್ರತಿದಿನ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಏರ್ಪಾಟು ಮಾಡ್ತಾ ಹೋಗ್ತೇವೆ. ಅದರ ಅಂಗವಾಗಿ ಕಳೆದ ವಾರ ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟ ಆಯೋಜನೆ ಆಗಿತ್ತು. ಈಗ ಇವತ್ತಿನ ದಿನ ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಸಿಬ್ಬಂದಿ ವರ್ಗದವರಿಗೆ ಕ್ರೀಡಾಕೂಟ, ಈ ಕ್ರೀಡಾಕೂಟದ ಪ್ರಾರಂಭೋತ್ಸವವನ್ನು ಈಗ ತಾನೇ ಮುಗಿಸಿದ್ದೇವೆ. ಈ ಕ್ರೀಡಾಕೂಟದಲ್ಲಿ ಸುಮಾರು 600ಕ್ಕೂ ಹೆಚ್ಚು ಸಿಬ್ಬಂದಿ ವರ್ಗದವರು ಭಾಗವಹಿಸ್ತಾ ಇದ್ದಾರೆ. ವಿವಿಧ ವಯಸ್ಸಿನ ಪ್ರಕಾರವಾಗಿ ಗುಂಪುಗಳಾಗಿ ವಿಂಗಡಿಸಿ ಅವರಿಗೆ ಎಲ್ಲ ರೀತಿಯಾದಂಥ ಕ್ರೀಡೆಗಳನ್ನು ಸಹ ಆಯೋಜನೆ ಮಾಡ್ತೀವಿ. ಪ್ರತಿ ವರ್ಷ ನಾವು ವಿಶೇಷವಾಗಿ ಪತ್ರಕರ್ತರಿಗೂ ಸಹ ಒಂದು ಕ್ರೀಡಾಕೂಟವನ್ನು ನಾವು ಆಯೋಜನೆ ಮಾಡ್ತೇವೆ. ಅದರ ಜೊತೆಗೆ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು ರಕ್ತದಾನ ಶಿಬಿರ. ಈ 24ನೇ ತಾರೀಕು ರಕ್ತದಾನ ಶಿಬಿರದ ಒಂದು ದಿನಾಂಕ ನಿಗದಿಯಾಗಿದೆ. ನಾನು ಈ ಸಂದರ್ಭದಲ್ಲಿ ಎಲ್ಲ ರಕ್ತದಾನಿಗಳಿಗೆ ದಯಮಾಡಿ ಆಗಮಿಸಿ ರಕ್ತದಾನ ಮಾಡಿ 3 ಜೀವಗಳನ್ನು ಉಳಿಸ್ತಕ್ಕಂಥ ಒಂದು ಸಂತೃಪ್ತಿಯನ್ನು ಪಡಿಬೇಕು ಅಂತ ನಾನು ಮನವಿ ಮಾಡ್ತೇನೆ. ಮತ್ತು ಕೆವಿ ಮತ್ತು ಪಂಚಗಿರಿ ದತ್ತಿಗಳ ಮೂಲ ಉದ್ದೇಶ ಏನು ಅಂತಂದರೆ, ಚಿಕ್ಕಬಳ್ಳಾಪುರಕ್ಕಾಗಿ ಇಷ್ಟೆಲ್ಲ ಸೇವೆ ಮಾಡಿದಂತಹ ದಿವಂಗತ CV ವೆಂಕಟರಾಯಪ್ಪನವರನ್ನು ಚಿಕ್ಕಬಳ್ಳಾಪುರದ ಜನ ಮರಿಬಾರದು. ಅವರ ಸೇವೆಗಳೇನಿದೆ ಅದನ್ನು ಗುರ್ತಿಡಬೇಕು, ಅದನ್ನು ನಿರಂತರವಾಗಿ ನಾವು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನು ರೂಪುಗೊಳಿಸ್ತಾ ಇದ್ದೇವೆ. ಇವತ್ತು ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಲಿ ಅಂತ ನಾನು ಎಲ್ಲರಲ್ಲೂ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ. ನೋಡಿ, ಕ್ರೀಡಾಕೂಟ ಅತ್ಯಂತ ಮುಖ್ಯ. ಇವತ್ತು ಆರೋಗ್ಯವನ್ನು ದುಡ್ಡು ಕೊಟ್ಟು ಕೊಂಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬಂದಿದ್ದೀವಿ ನಾವು ಇವತ್ತು. ಮೊದಲಿಗೆ ಗರಡಿ ಮನೆಗಳು, ಕ್ರೀಡಾಂಗಣಗಳು ಬಿಟ್ಟರೆ ಬೇರೆ ಏನೂ ಇರ್ತಾ ಇರಲಿಲ್ಲ. ಆದರೆ ಈಗ ಗಲ್ಲಿಗೊಂದು ಜಿಮ್ ಥರ ತಯಾರಾಗಿದೆ. ಯಾಕೆ ಅಂದರೆ ಮನುಷ್ಯ ಇವತ್ತು ಆರೋಗ್ಯವನ್ನು ದುಡ್ಡು ಕೊಟ್ಟು ಕೊಂಡ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿದೆ. ಬಹುಶಃ ಇವತ್ತು ನಮ್ಮ ಚಿಕ್ಕಬಳ್ಳಾಪುರನೇ ಅಂತಲ್ಲ, ಎಲ್ಲ ಜನರು ಸಹ ಪ್ರತಿನಿತ್ಯ ಕ್ರೀಡಾಂಗಣದಲ್ಲಿ ಒಂದು ಅರ್ಧ ಗಂಟೆ ಸಮಯ ಯಾವುದಾದ್ರೂ ಒಂದು ಕ್ರೀಡೆಯನ್ನು ಆಡುವುದರ ಮುಖಾಂತರ ಸಮಯ ಕಳೆದಿದ್ದೇ ಆದರೆ ಈ ಜಿಮ್ಗಳು, ಡಾಕ್ಟರ್ಗಳು ಇವರು ಎಲ್ಲರನ್ನೂ ದೂರ ಇಡ್ತಕ್ಕಂಥ ಸಾಧ್ಯ ಆಗ್ತದೆ. ಇವತ್ತು ನಮ್ಮ ಸಿಬ್ಬಂದಿ ವರ್ಗದವರು ವಯಸ್ಸಿನ ಅನುಸಾರ ಅವರವರಿಗೆ ಕ್ರೀಡೆಗಳನ್ನು ರೂಪಿಸಲಾಗಿದೆ. ಅವರು ಎಲ್ಲರೂ ಸಹ ಭಾಗವಹಿಸಿ ವಿಜೇತರಾಗೋದು ಒಬ್ಬರೇ, ಆದರೆ ಭಾಗವಹಿಸೋದು ತುಂಬ ಮುಖ್ಯ ಅಂತ ನಾನು ಹೇಳ್ತೇನೆ. ಆ ಎಲ್ಲ ಕ್ರೀಡಾಪಟುಗಳಿಗೆ ಇವತ್ತು ಎಲ್ಲರೂ ಭಾಗವಹಿಸಿ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಮ್ಮಲಿ ಅಂತ ಆಶಿಸ್ತೇನೆ.